Hi hello welcome back to my channel. ನಾನಿವತ್ತು ಪೇರಳೆ ಹಣ್ಣಿನ, ಸೀಬೆ ಹಣ್ಣಿನ ಅಥವಾ ಬಿಕ್ಕೆ ಹಣ್ಣಿನ, ನಮ್ಮ ಕಡೆ ಇದನ್ನು ಬಿಕ್ಕೆ ಹಣ್ಣು ಅಂತ ಕರಿತೀವಿ. ಈ ಬಿಕ್ಕೆ ಹಣ್ಣಿನ ಸ್ವೀಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮೂರು ಹಣ್ಣಾಗಿರೋ ಬಿಕ್ಕೆ ಹಣ್ಣನ್ನ ತಗೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡು ಕಟ್ ಮಾಡಿರೋ ಹಣ್ಣನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ಜಾಸ್ತಿ ನಿಚ್ಕೋದಕ್ಕೆ ಹೋಗ್ಬಿಡಿ, ಫುಲ್ ಹಣ್ಣಾಗಿರುತ್ತಲ್ಲ, ಕೈಗೆಲ್ಲ ಮೆತ್ಕೊಳ್ಳುತ್ತೆ. ಈಗ ಇದನ್ನು ರುಬ್ಕೋಬೇಕು, ಅಂದರೆ ನೀರು ಹಾಕ್ದೇ ರುಬ್ಕೋಬೇಕಾಗುತ್ತೆ. ಬೀಜನೂ ಕೂಡ ನುಣ್ಣಗಾಗಬಾರ್ದು, ಕಟ್ಟಾಗಬಾರ್ದು, ಆ ರೀತಿ ರುಬ್ಕೋಬೇಕು. ಹೇಗೆ ಅಂದರೆ ಮಿಕ್ಸಿನ ಆನ್ ಮಾಡಿ ಆಫ್ ಮಾಡಿ ರುಬ್ಕೊಳ್ಳೋದ್ರಿಂದ ಬೀಜ ಕಟ್ಟಾಗಲ್ಲ, ಹಾಗಾಗೆ ಇರುತ್ತೆ, ಹಣ್ಣು ಮಾತ್ರ ಪೇಸ್ಟ್ ಆಗುತ್ತೆ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಪೇಸ್ಟ್ ರೆಡಿಯಾಗಿದೆ ಅಂತ. ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಬೌಲ್ನ ತಗೊಂಡು ಈ ಹಣ್ಣನ್ನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಇದು ತುಂಬಾ ಗಟ್ಟಿ ಇರುತ್ತೆ, ಫಿಲ್ಟ್ರ್ ಆಗೋದಿಲ್ಲ. ಒಂದು ಸ್ಪೂನ್ ತೊಗೊಂಡು ಅದ್ರ ಸಹಾಯದಿಂದ ಫಿಲ್ಟ್ರ್ ಮಾಡ್ಕೊಳ್ಳಿ. ಹಾಗೆ ಬೀಜನೂ ತೋರಿಸ್ತಾ ಇದ್ದೀನಿ ನೋಡಿ, ಬಿಕ್ಕೆಣ್ಣಿನ ಬೀಜ ಯಾವ ಥರ ಇದೆ ಕಟ್ಟಾಗ್ದೇ ಅಂತ. ಕಟ್ಟಾಗಿಲ್ಲ, ಇದು ಹಾಗಾಗೆ ಇದೆ. ಈ ಥರ ಪೇಸ್ಟ್ ಮಾಡ್ಕೋಬೇಕು ಹಣ್ಣನ್ನು. ನೋಡಿ, ಈಗ ನಾನು ಪೇಸ್ಟನ್ನು ತೋರಿಸ್ತಾ ಇದ್ದೀನಿ, ಬಿಕ್ಕೆಣ್ಣಿನ ಪೇಸ್ಟು ಯಾವ ಥರ ಬಂದಿದೆ ಅಂತ. ಇದು ನೋಡ್ತಾ ಇದ್ದರೆ ನನಗೆ ಬೆಣ್ಣೆ ಥರ ಅನ್ನಿಸ್ತಾ ಇದೆ ಈ ಪೇಸ್ಟು. ಈ ಬೇಕ್ರಿಲಿ ಸಿಗುತ್ತೆ ನೋಡಿ ಐಸ್ ಕ್ರೀಮು, ಆ ಥರ ರೆಡಿಯಾಗಿದೆ ಇದು ಪೇಸ್ಟು. ನೆಕ್ಸ್ಟು ಇದನ್ನು ಅಳತೆ ಮಾಡ್ಕೋಬೇಕಾಗುತ್ತೆ ಈ ಪೇಸ್ಟನ್ನು. ನಾನಿಲ್ಲಿ ಒಂದು ತಪ್ಪಲೆನ ತಗೊಂಡಿದ್ದೀನಿ. ನಾನು ಇದರಲ್ಲೇ ಸ್ವೀಟ್ನ ರೆಡಿ ಮಾಡ್ಕೋತೀನಿ, ಅದಕ್ಕೋಸ್ಕರ ತಪ್ಪಲೆಗೆ ಡೈರೆಕ್ಟ್ ಹಾಕ್ಕೋತಾ ಇದ್ದೀನಿ. ಇದು ಮೂರು ಸೌಟು ಪೇಸ್ಟು ಆಗಿದೆ. ಇದಕ್ಕೆ ನಾನು ಒಂದೂವರೆ ಸೌಟ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೋತಾ ಇದ್ದೀನಿ. ಒಂದು ಸ್ವೀಟ್ ತಿನ್ನೋರು ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಪೇಸ್ಟು ಸಕ್ಕರೆ ಮಿಕ್ಸ್ ಆಗೋವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನಿಲ್ಲಿ ಒಂದು ಪುಟಾಣಿ ಬೌಲ್ ತಗೊಂಡು ಇದಕ್ಕೆ ಎರಡು ಸ್ಪೂನು ಅಕ್ಕಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ಕಾರ್ನ್ಫ್ಲೋರ್ನು ಕೂಡ ಹಾಕ್ಕೋಬೋದು, ಅಕ್ಕಿ ಹಿಟ್ಟನ್ನು ಹಾಕ್ಕೋಬೋದು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಗಂಟು ಇಲ್ಲದೆ ತ ಗಂಟು ಇಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಂತ. ಈ ಮಿಕ್ಸ್ ಆಗಿರೋ ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಪೇಸ್ಟ್ಗೆ ಹಾಕ್ಕೊಂಡು ಇದನ್ನು ಕೂಡ ಮಿಕ್ಸ್ ಮಾಡ್ಕೋತೀನಿ. ಯಾಕೆ ಅಂದರೆ ಇದು ಅಕ್ಕಿ ಹಿಟ್ಟು ಪೇಸ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸ್ವೀಟು ಕೂಡ ಗಂಟಾಗೋದಿಲ್ಲ. ಅದಕ್ಕೋಸ್ಕರ ನಾನು ಇವಾಗಲೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಸಕ್ಕರೆನೂ ಕೂಡ ಅರ್ಧಂಬರ್ಧ ಇದರಲ್ಲೇ ಕರಗಬೇಕು, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ನೆಕ್ಸ್ಟು ನಾನು ಇದಕ್ಕೆ ಕೇಸರಿ ಕಲರ್ನ ಹಾಕ್ಕೋತಾ ಇದ್ದೀನಿ. ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಆಪ್ಷನಲ್. ನಾನೀ ನಾನಿಲ್ಲಿ ಕಲರ್ ಆಗಿರುತ್ತೆ ಅಂತೇಳಿ ಈ ಕೇಸರಿ ಕಲರ್ನ ಹಾಕ್ಕೋತಾ ಇದ್ದೀನಿ. ಈ ಕೇಸರಿ ಕಲರ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಲರ್ ಬರೋವರೆಗೂ ಇದನ್ನು ತಿರುಗಿಸ್ಕೋತಾ ಇದ್ದೀನಿ ನೋಡಿ. ಈಗ ಕಲರ್ ಬಂದಿದೆ. ಈಗ ಇದನ್ನು ನಾವು ಕುದಿಸ್ಕೋಬೇಕಾಗುತ್ತೆ. ಒಂದು ಸ್ಟವ್ ಹಚ್ಕೊಂಡು ಇದನ್ನು ಕುದಿಸ್ಕೋತಾ ಇದ್ದೀನಿ. ಇದನ್ನು ಕುದಿಸ್ಕೋಬೇಕಾದ್ರೆ ನಾವು ಕೈ ಬಿಡ್ದೇ ತಿರುಗಿಸ್ಕೋಬೇಕಾಗುತ್ತೆ ಈ ಸ್ವೀಟನ್ನು, ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ, ತಿನ್ನೋದಕ್ಕೂ ಕೂಡ ಚೆನ್ನಾಗಿ ಬರೋದಿಲ್ಲ. ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಈ ಸ್ವೀಟನ್ನು ರೆಡಿ ಮಾಡ್ಕೊಳ್ಳೋದು ಅಂತ. ಈ ಸ್ವೀಟನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಕೂಡ ಆಗುತ್ತೆ. ಕೈನೂ ಕೂಡ ನೋವು ಬರುತ್ತೆ, ಆದರೂ ಪರವಾಗಿಲ್ಲ, ಸ್ವೀಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಇದೇ ರೀತಿ ತಿರುಗಿಸ್ಕೋತಾ ಇರಿ ಕೈ ಬಿಡ್ದೇ. ಒಂದು ಎರಡು ಕುದಿ ಬಂದರೆ ಸಾಕು ಇದು. ಆಮೇಲೆ ಅಷ್ಟೇನು ಇದನ್ನು ತಿರುಗಿಸ್ಕೊಳ್ಳೋ ಅವಶ್ಯಕತೆ ಏನಿರೋದಿಲ್ಲ. ಆಮೇಲೆ ಸ್ವಲ್ಪ ಸ್ವಲ್ಪ ತಿರುಗಿಸ್ಕೋತಾ ಇದ್ದರೆ ಸಾಕು. ನೋಡಿ, ಈಗ ಕುದಿ ಬರ್ತಾ ಇದೆ. ನೀಟಾಗಿ ಇದನ್ನು ಇವಾಗ ತಿರುಗಿಸ್ಕೋತಾ ಹೋಗಿ. ಇದು ತಳ ಹಿಡಿಯೋ ಚಾನ್ಸಸ್ ಕೂಡ ಇರುತ್ತೆ, ಹಾಗಾಗಿ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಅಂದರೆ ತಿರುಗಿಸ್ಕೋತಾ ಇರಬೇಕು. ನಾವಿಲ್ಲಿ ಸಕ್ಕರೆ ಹಾಕಿದ್ವಲ್ಲ, ಆ ಸಕ್ಕರೆ ಕರಗ್ತಾ ಹೋಗುತ್ತೆ ಇವಾಗ. ಅಂದರೆ ಕರ್ ಅಂದರೆ ಪಾಕ ಬರುತ್ತೆ. ಆ ಪಾಕ ಬಂದಮೇಲೆ ಈ ಬಿಕ್ಕೆಣ್ಣಿನ ಪೇಸ್ಟ್ ಕೂಡ ಗಟ್ಟಿ ಆಗ್ತಾ ಹೋಗುತ್ತೆ. ನೋಡಿ, ಈಗ ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಈ ಬಿಕ್ಕೆಣ್ಣಿನ ಪೇಸ್ಟು. ಹೀಗೆ ತಿರುಗಿಸ್ಕೋತಾನೆ ಹೋಗಿ. ಇದಿನ್ನು ಗಟ್ಟಿ ಆಗಬೇಕು, ಇದನ್ನು ಗಟ್ಟಿ ಆಗಿಲ್ಲ. ಗಟ್ಟಿ ಆಗಿಲ್ಲ ಅಂದರೆ ಈ ಸ್ವೀಟ್ ಇನ್ನೂ ರೆಡಿ ಆಗಿಲ್ಲ ಅಂತ ಅರ್ಥ. ಹೀಗೆ ತಿರುಗಿಸ್ಕೋತಾನೇ ಇರಿ. ಈಗ ನೋಡಿ, ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಇದೆ. ನಿಮಗೂ ಕೂಡ ಗೊತ್ತಾಗ್ತಿದೆ ಅನಿಸುತ್ತೆ ಯಾವ ಥರ ಇದು ಚೇಂಜ್ ಆಗ್ತಾ ಇದೆ ಅಂತ. ಈಗ ನೋಡಿ, ಸ್ವಲ್ಪ ಸಕ್ಕರೆ ಪಾಕ ಬಂದಿದೆ, ಇದು ಗಟ್ಟಿ ಆಗ್ತಾ ಇದೆ. ಇದು ಗಟ್ಟಿಯಾಗೋವರೆಗೂ ತಿರುಗಿಸ್ಕೋತಾನೆ ಇರು. ಅಂದರೆ ಪೂರ್ತಿ ಫುಲ್ ಗಟ್ಟಿ ಆಗೋವರೆಗೂ ಏನು ತಿರುಗಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ಒಂದು ಮೀಡಿಯಮ್ಮಲ್ಲಿ ಇದ್ದರೆ ಸಾಕು. ನೋಡಿ, ಈಗ ರೆಡಿಯಾಗಿದೆ ಸ್ವೀಟು. ನಾನಿಲ್ಲಿ ಒಂದು ಬಟ್ಲು ತಗೊಂಡು ಅದರೊಳಗಡೆ ಹಾಕಿಬಿಟ್ಟು ತೋರಿಸ್ತಿದ್ದೀನಿ ಯಾವ ಥರ ಸ್ವೀಟ್ ರೆಡಿಯಾಗಿದೆ ಅಂತ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಈ ಸ್ವೀಟ್ ರೆಸಿಪಿ. ಈ ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.